ಪ್ರಪಂಚನೇ ತಿರುಗಿ ನೋಡ್ತಕ್ಕಂಥ ರಾಜರುಗಳು. ಅಂಥದ್ರಲ್ಲಿ ಇಲ್ಲಿರ್ತಕ್ಕಂಥ ಪಾಳ್ಯಗಾರಿಗೆ ಸ್ವತಂತ್ರ ಬಂದು ಇಷ್ಟು ವರ್ಷ ಆದರೂ ಕೂಡ ಈ ಥರ ನಡೀತಾ ಇದೆ ಅಂದರೆ ನಮಗೆ ನಂಬಕ್ಕಾಗ್ತಾ ಇಲ್ಲ. ನಿನ್ನೆ ಆದಂಥವ್ರು ಯಾರೆಲ್ಲ ಆಟೋದವರು ಅಂತ ಹೇಳ್ತಾ ಇದ್ದಾರೆ, ಅವರು ಬಾಡಿಗೆ ಹೊಡಿತಾರೆ ಅಂದ್ರೆ ಅವರು ಕೂಡ ಬಾಡಿಗೆ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಏನೋ ಅನಿಸ್ತದೆ. ಈ ಜಾಗದಲ್ಲಿ ನೊಂದಾರ್ತಕ್ಕಂಥ ಜನಗಳು ತುಂಬಾ ಇದ್ದಾರೆ ಅಂತ ಗೊತ್ತಾಯ್ತು. ನಾವು ಬಾಯೆತ್ತಿ ಏನು ಕೂಡ ಮಾತಾಡಕ್ ಆಗ್ತಾ ಇಲ್ಲ, ಬಾಯಿದ್ರು ಬಾಯಿಲ್ದಾರಂಗೆ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ನಿನ್ನೆ ಪೊಲೀಸ್ ಅಧಿಕಾರಿಗಳು ಮಾತಾಡಿರುವಂಥ ವಿಚಾರ ನೋಡಿಕೊಂಡ್ರೆ ಇಲ್ಲಿ ಗುಂಪು ಘರ್ಷಣೆ ಅಂತ ಹೇಳಿದ್ರು ಸರ್. ಇಲ್ಲಿ ಯಾರು ಕೂಡ ಅವರು ಗುಂಪಾಗಿ ಬಂದಿದ್ರೆ ಹೊರತು ಇವ್ರು ಯಾರು ಗುಂಪಾಗಿ ಹೋಗಿಲ್ಲ. ಅದೊಂದು ನಮಗೆ ಬಹಳ ಬೇಜಾರು ತಂತು. ನಿಜವಾದ ಧರ್ಮ ಏಟು ಯಾರಿಗೆ ಬೀಳ್ತಾ ಇದೆ ಇಲ್ಲಿ? ಧರ್ಮ ಇಲ್ಲಿ ಯಾವ ಧರ್ಮ ಅಂತಾನೂ ಹೇಳಕ್ಕಾಗಲ್ಲ ಸರ್. ಇಲ್ಲಿ ಧರ್ಮ ಹೋಗ್ಲಾಗಿ ಕರ್ಮ ಕೂತಿದೆ ಇಲ್ಲಿ.
ಈ ದೊಡ್ಡ ದೊಡ್ಡ ಮೀಡಿಯಾಗಳಾದಂಥ ಇವನು ಅವನು ಕಳ್ಳ ಅಜಿತ್ ಹನುಮಕ್ಕನವರಂಥ ಚಾನಲ್ಗಳು, ಅವನು ಪ್ರಮೋದ್ ಮುತಾಲಿಕ್, ಈ ಥರದಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಡೋದು ನೋಡಿದ್ರೆ ಅವನು ಗಿಳಿಯಾರು, ಇವರೆಲ್ಲ ಸಮಾಜಕ್ಕೆ ಮಾರಕ ಅಂತ ನಾನು ಅಂದ್ಕೊಂತೀನಿ.
ವೀಕ್ಷಕರೇ, Dharmasthala ದಲ್ಲಿ ಯೂಟ್ಯೂಬರ್ಗಳ ಮೇಲೆ ಏನು ಹಲ್ಲೆ ಆಗಿದೆ, ಈ ಹಲ್ಲೆಯಲ್ಲಿ ಅತ್ಯಂತ ಭೀಕರವಾಗಿ ಮಾರಣಾಂತಿಕವಾಗಿ ಹಲ್ಲೆ ಆದಂತಹ ಯೂಟ್ಯೂಬರ್ ಅಭಿಷೇಕ್ ಅವರು ನಡೆಸುತ್ತಿದ್ದಂತಹ YouTube channel United Media, Sowjanya ಪ್ರಕರಣದಲ್ಲಿ ಗುರುತಿಸಿಕೊಂಡಿದ್ದಂತಹ ವ್ಯಕ್ತಿ, ಸೌಜನ್ಯ ಪ್ರಕರಣದ ಹೋರಾಟದಲ್ಲಿ ಗುರುತಿಸಿಕೊಂಡಿದ್ದಂಥ ವ್ಯಕ್ತಿ ಮತ್ತು Dharmasthala ದ ಸುತ್ತಮುತ್ತ ನಡೆಯುತ್ತಿರುವಂತಹ ಎಲ್ಲ ಪ್ರಕರಣಗಳನ್ನು ನಿರಂತರವಾಗಿ ವರದಿ ಮಾಡ್ತಿದ್ದಂಥ ವ್ಯಕ್ತಿ. ಅವರ ತಂದೆ ತಾಯಿಯಾದಂತಹ ಮುದ್ದು ಗೋಪಾಲ್ ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಅವರು ತಮ್ಮ ಮಗನ ಮೇಲಾಗಿರುವಂತಹ ಹಲ್ಲೆಗೆ ಸಂಬಂಧಪಟ್ಟಂತೆ ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಏನು ಇವತ್ತು ಹಲ್ಲೆ ಪ್ರಕರಣ ಆಗಿದೆ? ನಿಮ್ಮ ಮಗ ಯೂಟ್ಯೂಬರ್ ಆಗಿ, ಯಶಸ್ವಿ ಯೂಟ್ಯೂಬರ್ ಆಗಿ ಕೆಲಸ ಮಾಡ್ತಿದ್ದಂಥವ್ರು. ಸೊ ಈ ಘಟನೆಯಿಂದ ನಿಮಗೆ ಯಾವ ರೀತಿಯ ಭಾವನೆ ಬರ್ತಾ ಇದೆ ಸರ್?
ಸರ್, ಯೂಟ್ಯೂಬರ್ ಆಗಿದ್ರು ಕೂಡ ಒಂದು ಹೋರಾಟದಲ್ಲಿ ತೊಡಗಿದ್ರಿಂದ ನಮಗೆ ಒಂದು ಖುಷಿ ಇರ್ತದೆ. ಆದರೆ ನಿನ್ನೆ ಆದಂಥ ಘಟನೆ ತುಂಬ ಬೇಜಾರಾಯಿತು. ನಾವು ಊರಿನಲ್ಲಿದ್ದಾಗ ಟಿ ವಿಯನ್ನು ನೋಡಿ ನಮಗೆ ಭಾಳ ಆಸೆಯಾಗಿ ರಾತ್ರಿನೂ ಬರಬೇಕಾಗಿತ್ತು. ಆಕಸ್ಮಿಕ ಹೀಗೆಲ್ಲ ನಾವು ಸ್ನೇಹಿತರ ಜೊತೆ ಮತ್ತು ನಮ್ಮನೆಯವರೆಲ್ಲ ಬಂದಿದ್ದೀವಿ. ಇದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ಒಂದು ಒಂದು ಸಾಮಾಜಿಕ ಹೋರಾಟ. ಈ ಸಮಾಜದಲ್ಲಿ ಇದೊಂಥರ ಇಲ್ಲಿ ನೋಡಿದರೆ ನಮ್ಮ ಕಡೆ ಹಾಗಲ್ಲ, ಇಲ್ಲಿ ಒಂಥರ ಪಾಳೆಗಾರಿಕೆ ಥರ ಆಗ್ಬಿಟ್ಟಿದೆ ಇದು.
ನಿಮ್ದು ಯಾವ ಊರು, ಯಾವ ಭಾಗದವರು?
ನಮ್ಮದು ಹಾಸನ ಜಿಲ್ಲೆ, ನಮ್ಮದು ಈಗ ವಾಸ ಚನ್ನಪಟ್ಟಣದಲ್ಲಿದ್ದೀವಿ, ನಮ್ಮದು ಸ್ವಂತ ಹಾಸನ ತಾಲೂಕೆ.
ಹ್ಮ್ ಹ್ಮ್ ಈ ರೀತಿ ಪಾಳೆಗಾರಿಕೆ ನೋಡಿರಲಿಲ್ಲ ಅಂತ ಹೇಳ್ತಾರೆ.
ಹಾಗಾಗಿ ನೋಡಿರ್ಲಿಲ್ಲ ಸರ್, ನೋಡಿಲ್ಲ. ಇವೆಲ್ಲ ರಾಜರ ಕಾಲದಲ್ಲೂ, ಆ ರಾಜರ ಕಾಲದಲ್ಲೂ ಒಳ್ಳೆ ರಾಜರುಗಳು ಇದ್ರಲ್ಲ, ನಮ್ಮ ಮೈಸೂರು ನಲ್ವಾಡಿ ಕೃಷ್ಣರಾಜ ಒಡೆಯರ್ ಅವರೆಲ್ಲ ತುಂಬ ತುಂಬ ಭಾಳ ಪ್ರಪಂಚನೇ ತಿರುಗಿ ನೋಡ್ತಕ್ಕಂಥ ರಾಜರುಗಳು. ಅಂಥದ್ರಲ್ಲಿ ಇಲ್ಲಿರ್ತಕ್ಕಂಥ ಪಾಳ್ಯಗಾರಿಗೆ ಸ್ವತಂತ್ರ ಬಂದು ಇಷ್ಟು ವರ್ಷ ಆದರೂ ಕೂಡ ಈ ಥರ ನಡೀತಾ ಇದೆ ಅಂದರೆ ನಮಗೆ ನಂಬಕ್ಕಾಗ್ತಾ ಇಲ್ಲ. ಅದರಲ್ಲೂ ಏನು ನಿನ್ನೆ ಆದಂಥವ್ರು ಯಾರೆಲ್ಲ ಆಟೋದವರು ಅಂತ ಹೇಳ್ತಾ ಇದ್ದಾರೆ, ಅವರು ಬಾಡಿಗೆ ಹೊಡಿತಾರೆ ಅಂದ್ರೆ ಅವರು ಕೂಡ ಬಾಡಿಗೆ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಏನೋ ಅನಿಸ್ತದೆ, ಬಾಡಿಗೆ ಜನಗಳೇನೋ ಅಂತ ಅನಿಸ್ತದೆ ಈ ಪರಿಸ್ಥಿತಿ ಇವನ್ನೆಲ್ಲ ನೋಡಿದರೆ.
ಹ್ಮ್
ಅವನಿಗೆ ಅಸಲ್ಟ್ ಆಗಿರೋದು ನಮಗಂತೂ ಭಾಳ ತುಂಬ ನೋವು ಕೊಡ್ತಾ ಇದೆ. ನಾವು ಅದನ್ನೇ ಬಂದು ಆದರೂ ಕೂಡ ಇಲ್ಲಿ ಇನ್ನೂ ಪ್ರೋಸೆಸ್ಗಳೇನೇನೋ ಆಗ್ತಾ ಇರೋದ್ರಿಂದ ಇರಲಿ ನೋಡೋಣ ಅಂದ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ ಸರ್ ನಾವಿಲ್ಲಿ.
ಏನೀಗ ಹೇಗಿದೆ ನಿಮ್ಮ ಮಗನ ಪರಿಸ್ಥಿತಿ ಹೇಗಿದೆ?
ಮಗ ಅವನಿಗೆ ಇನ್ನೂ ಸ್ಟೇಬಲ್ ಆಗಿಲ್ಲ ಅವನು.
ಸ್ಟೇಬಲ್ ಆಗಿಲ್ಲ, ಇನ್ನೂ ಅಂಡರ್ ಟ್ರೀಟ್ಮೆಂಟಲ್ಲಿರೋದ್ರಿಂದ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಅವನು ಯಾವಾಗ ಆಗ್ತಾನೆ ನೋಡಬೇಕು. ಇನ್ನೂ ಸ್ಕ್ಯಾನಿಂಗು ಅವು ಇವು ಏನೇನೋ ಕೆಲವು ಮೆಡಿಕಲ್ ಪ್ರಾಸೆಸ್ಗಳು ನಡೀತಾ ಇವೆ ಸರ್.
ಹ್ಮ್ ಹ್ಮ್ ಈಗ ಈ ನಿಮ್ಮ ಮಗ ಯೂಟ್ಯೂಬರ್ ಆಗಿ ಮೊದಲು ಅವರು ಬ್ಯಾಕ್ಗ್ರೌಂಡ್ ಏನು ಇಂಜಿನಿಯರಿಂಗ್ ಬ್ಯಾಕ್ ಬ್ಯಾಕ್ಗ್ರೌಂಡ್ ಅಂತೇನೋ ಕೇಳ್ಪಟ್ಟು, ನಂತರ ಯೂಟ್ಯೂಬರ್ ಆಗಿ ಏನೋ ಇದ್ರಲ್ಲಿ ತೊಡಸ್ಕೊಂಡ್ರು.
ಹ್ಞೂ ಹ್ಞೂ
ಸೊ ಇವನ ಯೂಟ್ಯೂಬ್ ಜರ್ನಿಗೆ ನಿಮ್ಮ ಸಪೋರ್ಟ್ ಇತ್ತಾ, ಅಥವಾ ಈ ಥರದೊಂದು ಪ್ರಕರಣವನ್ನ ಆ, ಪ್ರಕರಣದ ಹಿಂದೆ ಬಿದ್ದಂಥ ಸಂದರ್ಭದಲ್ಲಿ ಅದ್ರ ವಿರುದ್ಧವಾಗಿ ಅಥವಾ ಬಲಾಢ್ಯರನ್ನ ಎದುರಾಕೊಂಡ ಸಂದರ್ಭದಲ್ಲಿ ನಿಮಗೆ ಆತಂಕ ಇರಲಿಲ್ವಾ ಅಂತ ಅಂತ ಅನ್ನೋ ಪ್ರಶ್ನೆ ಹುಟ್ಟಾಗುತ್ತೆ. ಸೊ ಅದಕ್ಕೆ ನಿಮ್ಮ ಪ್ರತಿಕ್ರಿಯೆ ಸರ್?
ಸರ್, ಮಗ ಅವನು ಇಂಜಿನಿಯರಿಂಗ್ ಮೆಕ್ಯಾನಿಕಲ್ ಮುಗಿಸಿದ್ದ ಅವನು. ಮುಗಿಸಿ ಅವನು ಹೇಗೆ ಹೇಗೆ ಆಗಾಗ ಅವನು ಬದಲಾವಣೆ ಏನೇನೋ ಆಗ್ತಾ ಇತ್ತು. ಅವನು ಕೆಲವು ಯಾವುದೋ ಕೆಲವು ಸಿಸ್ಟಮ್ಗಳನ್ನು ಇವನೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂತ ಒಂದು ಹೊರಟ ಹಾಗಾಗ್ತು.
ಹ್ಮ್
ಆಮೇಲೆ ನಾನು ಒಂದು ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇದ್ದೆ.
ಹ್ಮ್
ನಮ್ಮ ಇದರಲ್ಲೇ ಇವನೇನೋ ಆಗ್ತಾನೆ ಒಳಗೆ ಇರಲಿ ಅಂತ ಅಂದ್ಕೊಂಡಿದ್ದೆ. ಅವನು ಹೇಗೆ ಹೇಗೆ ಬದಲಾವಣೆ ಒಂದು ಯೂಟ್ಯೂಬರ್ ಆಗಿ ಆಗಿದ್ದಾನೆ.
ಹ್ಮ್
ಯೂಟ್ಯೂಬರ್ ಆಗಿ ಅವನೇನು ಕೆಟ್ಟದ್ದೇನು ಮಾಡ್ತಿಲ್ಲ, ಒಳ್ಳೆದನ್ನೇ ಮಾಡ್ತಿರೋದ್ರಿಂದ ನಮ್ಮ ಸಪೋರ್ಟ್ ಇದೆ.
ಹ್ಮ್
ಆದರೆ ಇಲ್ಲಿ ಏನು ಕೂಡ ಆಗಬಾರ್ದು, ಅವ್ನು ಸೇಫ್ಟಿಲಿ ಇರಬೇಕು ನಮಗೆ ಅಂತಕ್ಕಂಥದ್ದು ಕೂಡ. ಅಂದರೆ ಕಾನೂನು ಸುವ್ಯ ವ್ಯವಸ್ಥೆ ಸುವ್ಯವಸ್ಥಿತವಾಗಿದ್ದಲ್ಲಿ ಎಲ್ಲರೂ ಸೇಫ್ಟಿ ಆಗಿರೋಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಅದು ಈ ಭಾಗದಲ್ಲಿ ಸ್ವಲ್ಪ ಕಡಿಮೆ ಇರ್ಬೋದೇನೋ ಅನ್ನಿಸ್ತದೆ.
ಹ್ಮ್
ಅದು ಸರಿಯಾಗಿ ಇವನು ಸ್ವಲ್ಪ ಇರಲಿ, ತೊಡಗಿಸ್ಕೊಂಡಿರಲಿ, ಒಳ್ಳೆ ಹೋರಾಟ ಅಂದ್ಕೊಳ್ತೀನಿ ನಾನು ಕೂಡ. ಇಲ್ಲಿ ಈ ಜಾಗದಲ್ಲಿ ನೊಂದಾರ್ತಕ್ಕಂಥ ಜನಗಳು ತುಂಬ ಇದ್ದಾರೆ ಅಂತ ಗೊತ್ತಾಯ್ತು. ನಾವು ಸುಮಾರು ಎಲ್ಲ ಮಾಧ್ಯಮಗಳನ್ನು ಅಬ್ಸರ್ವ್ ಮಾಡ್ತಾ ಇರ್ತೀವಿ, ತುಂಬ ನೊಂದಂಥವ್ರು ಇದ್ದಾರೆ.
ಹ್ಮ್ ಹ್ಮ್
ಆದರೂ ಇಲ್ಲಿ ಬಾಯೆತ್ತಿ ಏನು ಕೂಡ ಮಾತಾಡೋಕ್ಕಾಗ್ತಿಲ್ಲ, ಬಾಯಿದ್ರು ಬಾಯಿಲ್ದಾರಂಗೆ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಇಲ್ಲಿ ಒಂದು ವಾರ ಈ ಪಾಳೆಗಾರಿಕೆ ಒಂದು ಆ ಥರ ಒಂದು ಕಲ್ಚರ್ ಇದೆ ಇಲ್ಲಿ ಅನಿಸುತ್ತೆ.
ಹ್ಮ್
ಹಾಗಾಗಿ ಇವನು ಇರಲಿ, ಹೋರಾಟ ಮಾಡಲಿ, ನೋಡೋಣ ಮುಂದಿನ ದಿನಗಳು ಏನೇನು ಆಗ್ತದೆ. ಯಾವಾಗಲೂ ಕೂಡ ಒಳ್ಳೇದಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ನಮಗೆ. ಆ ಒಳ್ಳೇದಕ್ಕಾಗಿ ಹೋರಾಟ ಮಾಡೋದ್ರಿಂದ ನಮ್ಮದು ಎನ್ಕರೇಜ್ ಇದೆ ಹೊರತು ಕೆಟ್ಟದಕ್ಕಾಗಿ ಯಾವ್ದಾದ್ರು ಹೋಗಿದ್ರೆ we don't encourage to that like.
ಹ್ಮ್ Sir, ಆಮೇಲೆ ನಿಮ್ಮ ಮಗನ ಆ ಎಲ್ಲ ಒಂದು ಮೂರು ದಿವಸಗಳಿಂದಲೂ ಕೂಡ, ನಾಲ್ಕು ದಿವಸಗಳಿಂದಲೂ ಹಿಂದೆಗಳಿಂದ ಕೂಡ ಏನು ಎಲ್ಲಿ ತಿರುಗ್ತಿದ್ದಾರೆ, ಎತ್ತ ತಿರುಗ್ತಿದ್ದಾರೆ, ಅವನ ಹಿನ್ನೆಲೆ ಏನು, ಮುನ್ನೆಲೆ ಏನು ಎಲ್ಲವನ್ನೂ ಕಲೆಕ್ಟ್ ಮಾಡಿದ್ರು ಅಂತ ಮಾಹಿತಿ ಬರ್ತಾ ಇದೆ. ಸೊ ಇದ್ದಿದ್ದಾಗ ಆತಂಕ ಇದ್ದಂಥ ಸಂದರ್ಭದಲ್ಲಿ ಸೊ ನಿಮ್ಮ ಮಗನ ಹಿನ್ನೆಲೆ ಅವರಿಗೆ ಆ, ಗೊತ್ತಿದ್ರಿಂದನ ಏನು ಬಲಾಢ್ಯರಲ್ಲ ಅನ್ನೋ ಕಾರಣಕ್ಕೆ ನಿಮ್ಮನ್ನ ಟಾರ್ಗೆಟ್ ಮಾಡಿದ್ರು ಅಂತ ಮಾತುಗಳು ಬರ್ತಾ ಇದೆ.
ಇರ್ಬೋದು ಸರ್, ಇರ್ಬೋದು ಇರ್ಬೋದು ಹಾಗಾಗಿದ್ರು ಆಗಿರ್ಬೋದು.
ಯಾವುದೇ ಒಂದು ಮಾಧ್ಯಮ ಅಂತ ಹೋದಾಗ ಸರ್ ಅದರ ಬ್ಯಾಕ್ ಗ್ರೌಂಡ್ ತಿಳ್ಕೊಳ್ಳೋದಲ್ಲೇ ಯಾರು ಕೂಡ ಇದಕ್ಕೆ ಮುಂದಾಗೋದಿಲ್ಲ
ಬಲಾಢ್ಯ.
ಹ್ಮ್
ಅಲ್ವರ. ಇಲ್ಲಿ ಆ ನಿನ್ನೆ ಪೊಲೀಸ್ ಅಧಿಕಾರಿಗಳು ಮಾತಾಡಿರುವಂಥ ವಿಚಾರ ನೋಡಿಕೊಂಡ್ರೆ ಇಲ್ಲಿ ಗುಂಪು ಘರ್ಷಣೆ ಅಂತ ಹೇಳಿದ್ರು ಸರ್.
ಹ್ಮ್
ಇಲ್ಲಿ ಯಾರು ಕೂಡ ಅವರು ಗುಂಪಾಗಿ ಬಂದಿದ್ದಾರೆ ಹೊರತು ಇವ್ರು ಯಾರು ಗುಂಪಾಗಿ ಹೋಗಿಲ್ಲ. ಅದೊಂದು ನಮಗೆ ಭಾಳ ಬೇಜಾರು ತಂತು. ಈ ಪೊಲೀಸ್ ಅಧಿಕಾರಿಗಳು ಅಂತ ಅಂದಮೇಲೆ ಎಲ್ಲರಿಗೂ ಎಲ್ಲ ಒಂದೇ ಥರ ಇರೋದಿಲ್ಲ ಅಲ್ವರ. ನಾವು ಆ ಒಂದು ಭಯದಿಂದ, ಆ ಒಂದು ಧೈರ್ಯದಿಂದ ನಾವು ನಮ್ಮ ಮಗ ಏನೋ ಒಂದು ಮಾಡ್ತಾ ಇದ್ದಾನೆ ಅನ್ನೋದು ಮೂಲಕ ನಾವು ಅವನಿಗೆ ಧೈರ್ಯ ಹೇಳ್ತಾ ಬಂದ್ವಿ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತ ಅಂದರೆ ಈ ಮಾಧ್ಯಮಗಳ ಮೂಲಕ ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನೋದು ನಮಗೆ ತುಂಬ ಆತಂಕ ಹುಟ್ಟುತ್ತೈತೆ.
ಹ್ಮ್ ಹ್ಮ್
ಹಾಗಾಗಿ ಆದಷ್ಟು ಸ್ವಲ್ಪ ಈ ಮಾಧ್ಯಮಗಳಲ್ಲಿ ನಾವು ಕೇಳೋದು ಒಂದೇನೆ, ನಾವು ಎಲ್ಲೋ ಒಂದು ಕಡೆ ನಮ್ಮ ಮಕ್ಕಳು ಏನೋ ಒಂದು ಸಾಧನೆ ಮಾಡ್ತಾ ಇದ್ದಾರೆ ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ಆಳವಾಗಿ ತನಿಖೆ ಮಾಡ್ತಾ ಇದ್ದಾರೆ, ಸಪೋರ್ಟ್ ನಿಲ್ತಿದ್ದಾರೆ ಅನ್ನೋ ಒಂದು ಇದ್ದಾಗ ಈ ರೀತಿ ಮಾಧ್ಯಮದವರು ಮಿಸ್ ಆಗಿ ನಮಗೆ ಗೈಡ್ ಮಾಡಬಾರ್ದು. ನಾವು ಯಾಕೆಂದರೆ ಇಲ್ಲಿ ಅಥವಾ ಅಕ್ಕಪಕ್ಕ ಇದ್ದೀವಿ ಅಂದರೆ ನಾವು ತಕ್ಷಣ ಬಂದು ಏನಾದರೂ ಒಂದು ಮಾಡ್ಬೋದು.
ಹ್ಮ್
ನಾವಿರೋದೇ ಒಂದು ಕಡೆ, ನಮ್ಮ ಮಕ್ಳಿರೋದೇ ಒಂದು ಕಡೆ ಅಂತ ಅಂದಾಗ ನಾವು ಅಲ್ಲಿಂದ ಇಲ್ಲಿಗೆ ಬಂದು ನಾವು ಏನೂ ಮಾಡೋಕ್ಕಾಗಲ್ಲ ತಕ್ಷಣಕ್ಕೆ.
ಹ್ಮ್ ನೀವು ಅಭಿಷೇಕ್ ಅವರ ತಾಯಿ ಅಲ್ವಾ?
ನಾವಿಲ್ಲಿನ ತಾಯಿ ಸರ್.
ಹ್ಮ್ ಈಗ ನಿಮ್ಮ ಮಗನ ಕೆಲವೊಂದು ಮಾಧ್ಯಮಗಳು ಹೆಂಗ್ ವರದಿ ಮಾಡ್ತಾವಂತಂದ್ರೆ ಆ ಯೂಟ್ಯೂಬರ್ಗಳಿಗೆ ಧರ್ಮದೇಟು, ಯೂಟ್ಯೂಬರ್ಗಳಿಗೆ ಧರ್ಮದೇಟು ಈ ರೀತಿ ವರದಿಯನ್ನ ಮಾಡ್ತೇವೆ.
ಹಾಗಾಗಿ
ಸೊ ಇಂಥ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್, ಮಾಧ್ಯಮದವ್ರಿಗೆ ಯಾವ ರೀತಿಲಾದ್ರೂ ಅವರು ಅದನ್ನು ಹೇಳಿಕೆಯನ್ನು ಕೊಡ್ತಾರೆ ಸರ್. ಇಲ್ಲಿ ಧರ್ಮದೇಟು ಯಾರಿಗೆ ಧರ್ಮದೇಟು ಸರ್?
ಹ್ಮ್
ನಿಜವಾದ ಧರ್ಮ ಏಟು ಯಾರಿಗೆ ಬೀಳ್ತಾ ಇದೆ ಇಲ್ಲಿ?
ಧರ್ಮದಲ್ಲೇ ಅದು ಕರ್ಮದ ಏಟು ಇದು.
ಧರ್ಮ ಇಲ್ಲಿ ಯಾವ ಧರ್ಮ ಅಂತಲೂ ಹೇಳೋಕ್ಕಾಗಲ್ಲ ಸರ್. ಇಲ್ಲಿ ಧರ್ಮ ಹೋಗ್ಲಾಗಿ ಕರ್ಮ ಕೂತಿದೆ ಇಲ್ಲಿ, ಆಯಿತಾ? ಕರ್ಮದ ಏನು ಕರ್ಮ ಮಾಡಿದ್ರು ಅನ್ಸುತ್ತೆ ಒಂದೊಂದ್ಸಲ. ಈಗ ಸತ್ತಿರೋಂಥ ಹೆಣ್ಮಕ್ಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ಶಾಲೆ ಮಕ್ಕಳಾಗಿರ್ಬೋದು, ವಯಸ್ಕರರಾಗಿರ್ಬೋದು, ಭಿಕ್ಷುಕರಾಗಿರ್ಬೋದು, ಏನು ಕರ್ಮ ಮಾಡಿದ್ರು ಸರ್ ಅವರೆಲ್ಲ?
ಹ್ಮ್ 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 ಹ್ಮ್
ಧರ್ಮ ಮಾಡಿ ಬಂದು ಇಲ್ಲಿ ಕರ್ಮ ಸುತ್ಕೊಂಡ್ರ ಅಥವಾ ಕರ್ಮ ಮಾಡಿ ಧರ್ಮ ಧರ್ಮ ಕಟ್ಕೊಂಡ್ರ ಅವ್ರ ಮನೆಯವರು?
ಹ್ಮ್ ಈಗ ಅಂತಿಮವಾಗಿ ನಿಮ್ಮ ಮಗಂಗೆ ಈ ರೀತಿ ಘಟನೆಗಳ ಘಟನೆ ಆಗಿರೋದ್ರಿಂದನ ಏನು ಇನ್ನು ವಾಪಸ್ ಬಂದ್ಬಿಡಪ್ಪ ನೀನು, ಈ ಥರದ್ದೆಲ್ಲ ಇವ್ರನ್ನೆಲ್ಲ ಎದುರಾಕೊಂಬೇಡ ಅನ್ನೋ ರೀತಿ ಭಯ ಬಂದ್ಬಿಡುತ್ತೆ. ಸೊ ಭಯದ ವಾತಾವರಣವನ್ನು ಸೃಷ್ಟಿ ಮಾಡುವಂಥ ಎಲ್ಲ ಸನ್ನಿವೇಶಗಳು ಸೃಷ್ಟಿಯಾಗಿದ್ದಾವೆ. ನೀವು ಒಬ್ಬ ತಾಯಿಯಾಗಿ ಆ, ನಿಮ್ಮ ಮಗನಿಗೆ ಯಾವ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ ಇಲ್ಲ, ತಾಯಿಯಾಗಿ ಎಲ್ಲೋ ಒಂದು ಮೂಲೆಯಲ್ಲಿ ಅದನ್ನೆಲ್ಲ ನೋಡಿದಾಗ ಮಾಧ್ಯಮದ ಮೂಲಕ ನಮ್ಮ ಮಕ್ಳಿಗೆ ಈ ರೀತಿ ಆಗಿದೆ ಅಂದಾಗ ಎಲ್ಲ ತಾಯಿದಿರಿಗೂ ಆಗೋ ಆತಂಕ ಇದ್ದೇ ಇರುತ್ತೆ. ನಮಗೂ ಕೂಡ ನಮಗೆ ಮ ಟಿ ವಿ ಮುಂದೆ ಕೂರಕ್ಕಾಗಿಲ್ಲ, ಅಷ್ಟು ನಮಗೆ ಭಾಳ ಇದಾಗಿದೆ. ಬಟ್ ಇಷ್ಟು ಮುಂದುವರೆದ ಮೇಲೆ ನಮ್ಮ ಮಕ್ಳಿಗೆ ಇಷ್ಟು ಈ ರೀತಿ ಹಿಂಸೆ ಕೊಟ್ಟ ಮೇಲೆ ಸರ್, ಯಾವುದೇ ಕಾರಣಕ್ಕೂ ನಾವು ಹಿಂದೆ ಸರಿಯೋ ಮಾತೇ ಇಲ್ಲ.
ಹ್ಮ್.
ಏನಾಗುತ್ತೆ ಅದು ಹಾಗೆ ಬಿಡಲಿ, ಅದಕ್ಕೆ ಹೋರಾಟಕ್ಕೆ ನಾವು ನಿಲ್ಲದೆ ನಿಲ್ತೀವಿ.
ಈಗ ನೀವು ಅಭಿಷೇಕ್ ಅವರ ತಂದೆ ತಾಯಿಯ ಮಾತನ್ನ ಕೇಳಿದ್ರಿ. ಅವರ ಮಾವರಾದಂತಹ ಆ, ಶಶಿಕುಮಾರ್ ಅವರಿದ್ದಾರೆ. ಸರ್, ಈ ಥರ ಘಟನೆ ಆಗಿರೋದ್ರಿಂದನ ಆ, ನಿಮ್ಮ ಆ, ಕುಟುಂಬದಲ್ಲಿ ಆಗಿರುವಂತಹ ತಲ್ಲಣ ಏನಾದರೂ ಇದೆಯಾ? ಸೊ ಅಭಿಷೇಕ್ ಏನಾದರೂ ಈ ಥರ ಆ, ಘಟನೆ ಆಗಿರೋದ್ರಿಂದ ಆತನನ್ನ ಮತ್ತೆ ಯೂಟ್ಯೂಬರ್ ಆಗಿ ಮುಂದುವರಿಬೇಡ ಅನ್ನೋ ರೀತಿಯಲ್ಲಿ ಏನಾದರೂ ಸಜೆಷನ್ ಕೊಡ್ತಾ ಇದ್ದೀರಾ ಅಥವಾ ಮುಂದುವರಿ ಅಂತ ಕೇಳ್ ಕೊಡ್ತಾ ಇದ್ದೀರಾ? ಏನು ಹೇಳ್ತೀರಾ?
ಈಗ ಸಾಮಾಜಿಕ ಚಳುವಳಿ ಅಂತ ಅಂದಾಗ ಇಂಥದ್ದೆಲ್ಲ ಕಾಮನ್ ಆಗಿ ಅನುಭವಿಸ್ಬೇಕಾಗತ್ತೆ. ಆ ಹುಡುಗ ಮಾಡ್ತಿರೋದು ಒಳ್ಳೆ ಕೆಲಸ ಮಾಡ್ತಾನೆ, ಒಳ್ಳೆ ಕೆಲಸಕ್ಕೆ ನಾವು ಯಾವಾಗಲೂ ಬೆಂಬಲ ಕೊಡಲೇಬೇಕಾಗತ್ತೆ. ಒಂದು ಕಡೆ ಅವ್ರ ಪೇರೆಂಟ್ಸ್ಗೆ ಭಯ ಇರ್ತದೆ, ನನ್ನ ಮಗ ಏನಾಗ್ಬೋದಪ್ಪ ಏನು ಅಂತೇಳಿ. ಈಗ ಸಮಾಜ ಸೇವೆ ಮಾಡೋ ಅಂಥ ಸಂದರ್ಭದಲ್ಲಿ ಈಗ ಹಿಂದೆಲ್ಲ ನೋಡ್ದಂಗೆ ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ಕೂಡ ಇದೇ ಥರ ಕಷ್ಟಗಳನ್ನು ಅನುಭವಿಸಿ ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ ಸ್ವಾತಂತ್ರ್ಯ ಹೋರಾಟಗಾರರು ಎಷ್ಟೋ ಜನ ಪ್ರಾಣ ಬಲಿದಾನ ಕೊಟ್ಟಾಗಲೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ. ಈ ಕೆಟ್ಟದ್ರ ವಿರುದ್ಧ ಹೋರಾಟ ಮಾಡ್ತಾರೆ, ನಮ್ಗೆ ಬೆಂಬಲ ಯಾವಾಗಲೂ ಇದೆ. ಆದರೆ ಈ ದೊಡ್ಡ ದೊಡ್ಡ ಮೀಡಿಯಾಗಳಾದಂಥ ಇವನು ಅವನು ಕಳ್ಳ ಅಜಿತ್ ಹನುಮಕ್ಕನವರಂಥ ಚಾನಲ್ಗಳು, ಅವನು ಪ್ರಮೋದ್ ಮುತಾಲಿಕು, ಈ ಥರದಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಡೋದು ನೋಡಿದ್ರೆ ಅವನು ಗಿಳಿಯಾರು, ಇವರೆಲ್ಲ ಸಮಾಜಕ್ಕೆ ಮಾರಕ ಅಂತ ನಾನು ಅಂದ್ಕೊಂತೀನಿ. ಏಕೆ ಅಂತಂದರೆ ಅವರು ಉತ್ತೇಜನ ಕೊಡಬೇಕಾಗಿರೋರು, ಒಳ್ಳೆ ಸಮಾಜ ಸರಿಯಾಗಲಿ ಅಂತೇಳಿ ಉತ್ತೇಜನ ಕೊಡಬೇಕಾಗಿದ್ದ ಪಾರ್ಟಿಗಳು ಅವ್ರು ಇವತ್ತು ಏನು ಮಾಡ್ತಾರೆ, ಯಾರು ಹೋರಾಟಗಾರರು ಇದ್ದಾರೆ ಸಮಾಜನ ಸರಿ ಮಾಡಬೇಕು ಅಂತ ಹೊರಟಿದ್ದಾರೆ, ಅವ್ರ ವಿರುದ್ಧನೇ ಹೇಳಿಕೆ ಕೊಡ್ತಾ ಬಂದಿದ್ದಾರೆ. ಇವತ್ತಿಂದಲ್ಲ ಇದು, ಇದು ಎಲ್ಲ ಟೋಟಲಿ ಇವರು ಇವ್ರ ಹಿನ್ನೆಲೆನೇ ಆಗಿ ಬಂದಿದೆ. ಯಾ ಎಲ್ಲಿ ಒಳ್ಳೇದಿರುತ್ತೆ ಅಲ್ಲಿ ಕೆಟ್ಟದಿರುತ್ತೆ ಅಂತಾರಲ್ಲ, ಹಂಗೆ ಒಳ್ಳೇದು ಹೋದಾಗ ಈ ಥರ ಮೀಡಿಯಾಗಳು ಇರ್ತವೆ. ಅವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು ನೀವೆಲ್ಲ ಹೋರಾಟ ಮಾಡ್ತೀರ, ನಮಗೆ ಖುಷಿ ಅನ್ನಿಸ್ತದೆ.
ಇದಿಷ್ಟು ಆ, ಶಶಿಕುಮಾರ್ ಅವರ ಮಾತುಗಳು. ಆ, ಏನು ಅಭಿಷೇಕ್ ಅವರು ತುಂಬಾ ಆ, ಮಾರಣಾಂತಿಕವಾಗಿ ಹಲ್ಲೆ ಆಗಿ ಈಗಾಗಲೇ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಅವರು ಚಿಕಿತ್ಸೆಯನ್ನು ಪಡೆದು ಬೇಗ ಗುಣಮುಖರಾಗಲಿ ಎಂಬುದು ಕೂಡ ನಮ್ಮೆಲ್ಲರ ಆಶಯ ಕೂಡ ಹೌದು. ಕ್ಯಾಮರಾ ಪರ್ಸನ್ ಮುಸ್ತಫಾ ಅವ್ರ ಜೊತೆ ಯತಿರಾಜ್ ಬೆಲಹಳ್ಳಿ, Dharmasthala.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.